ಸಲ ಸಂತ್ರಸ್ತ ಮಹಿಳೆಯನ್ನ ಎಚ್ ಡಿ ರೇವಣ್ಣ ಅವ್ರು ಆಪ್ತಾರೆ ಮಿಸ್ ಅವರನ್ನ ಕರ್ಕೊಂಡ್ ಹೋಗಿದಾರೆ ಅಪಾರ ಮಾಡಿದಾರೆ ಅದಕ್ಕ ನಾನು ಪೊಲೀಸ್ನವರ್ಗೆ ಇನ್ಸ್ಟ್ರಕ್ಷನ್ಸ್ ಕೊಟ್ಟಿದ್ದೀನಿ ಆ ಹೆಣ್ಮಗಳು ಎಲ್ಲಿ ಹೋಗಿದ್ರೆ ಪತ್ತೆ ಹಚ್ಚಿ ಸೆಕ್ಯೂರ್ ಮಾಡಿ ಅಂತ ಹೇಳಿದ್ರು ಸೆಕ್ಯೂರ್ ಮಾಡಿ ಅಂತ ಹೇಳಿದ್ರು ಮತ್ತೆ ಈ ಮಾತ್ ಮಾತ್ ಫ್ರೀ ಅಂಡ್ ಫ್ರೀ ಹ್ಯಾಂಡ್ ಕೊಟ್ಟಿದ್ದೀವಿ ನಾವು ಅಂತ ಹೇಳ್ತಾರೆ ಏನ್ ಫ್ರೀ ಇಲ್ಲೆಲ್ಲಾ ಅವ್ರ ರಕ್ಷಣೆ ಮಾಡಿದ ಅವ್ರು ಅವರಪ್ಪನೂ ಅವರು ಲಾಯರ್ಗಳನ್ನ ಯಾಕೆ ಕರದ್ ಮಾತಾಡಿದರು ದೇವೇಗೌಡ್ರು ಕುಮಾರಸ್ವಾಮಿನೂ ನಿನ್ನೆ ಅವ್ರ ಮನೆಗೆ ಲಾಯರ್ಗಳು ಕರೆಸಿ ಯಾಕೆ ಚರ್ಚೆ ಮಾಡಿದ್ರು ಚರ್ಚೆ ಮಾಡಿದ್ದಾರೆ ಒಂದ್ ಕಡೆ ಹೇಳ್ತಾರೆ ನನಗೂ ನಾವು ಬೇರೆ ಬೇರೆ ಆಗ್ಬಿಟ್ಟಿದೀವಿ ರೇವಣ್ಣ ಬೇರೆ ನಾನ್ ಬೇರೆ ಅಂತ ಹೇಳ್ತಾರೆ ದೇವೇಗೌಡ್ರಿಗೂ ನಮಗೂ ಸಂಬಂಧ ಇಲ್ಲ ಅಂತ ಹೇಳ್ತಾರೆ ಇನ್ನೊಂದ್ ಕಡೆ ಇದೆಲ್ಲ ಮಾಡ್ತಾರೆ ಅದು ಚುನಾವಣಾ ಪ್ರಚಾರಕ್ಕೆ ಹೋಗಿದ್ದಾಗ ಪ್ರಜ್ವಲ್ ರೇವಣ್ಣ ಬೇರೆ ಅಲ್ಲ ನನ್ನ ಮಗ ಬೇರೆ ಅಲ್ಲ ಅಂತ ಹೇಳ್ತಾರೆ ವಾಟ್ ಇಟ್ ಮೀನ್ ಅವ್ರು ಮಾಡೋದೆಲ್ಲ ಒಟ್ಟಿಗೆ ಮಾಡೋದು ರಾಜಕೀಯ ಮಾಡೋದು ಒಟ್ಟಿಗೆ ಕುಕೃತ್ಯ ಮಾಡೋದು ಒಟ್ಟಿಗೆ ಮಾಡೋದು ಒಟ್ಟಿಗೆನೆ ಜರ್ಮನ್ ದೇಶದಿಂದ ಮತ್ತೆ ದುಬೈಗೆ ಎಸ್ಕೇಪ್ ಮಾಡಿಸಿದ ಎಲ್ಲಿಗಾರ ಎಸ್ಕೇಪ್ ರೀ ಅಲ್ಲಿಂದ ಹಿಡ್ಕೊಬತ್ತೀವಿ ಯಾವ ದೇಶದಲ್ಲಿದ್ರು ಕೂಡ ಅಲ್ಲಿಂದ ಹಿಡ್ಕೊಬತ್ತೀವಿ ನಾನು ಅದಕ್ಕೆ ಪ್ರೈಮ್ ಮಿನಿಸ್ಟರ್ ಪತ್ರ ಬರೆದಿದ್ದೀನಿ ಅವ್ರು ಪಾಸ್ಪೋರ್ಟ್ ನ ಕ್ಯಾನ್ಸಲ್ ಮಾಡಿ ಹಾ ಪಾಸ್ಪೋರ್ಟ್ ಕ್ಯಾನ್ಸಲ್ ಆದ್ಮೇಲೆ ಇರಕಾಗಲ್ವಲ್ಲ ವಿದೇಶದಲ್ಲಿ ನಮ್ಮ ದೇಶಕ್ಕೆ ಬರ್ಲೇಬೇಕಲ್ಲ ಈಗ ಮಾ ಪ್ರಧಾನ ಮಂತ್ರಿ ಮಾಡ್ಲಿ ಈಗ ಇಷ್ಟೆಲ್ಲಾ ನೀವು ಮಾಡ್ತಾ ಇದ್ರು ಕೂಡ ಸರ್ ಅಮಿತ್ ಶಾ ಶಾವ್ರ ಏನ್ ಹೇಳಿದಾರೆ ನಾವೇನು ಕೊಟ್ಬಿಟ್ಟು ಬಿಜೆಪಿ ನಿಲ್ವೆ ಏನಪ್ಪ ಆ ಈಗ ಅದ್ ಪಾಠ ವಿದೇ ವಿದೇಶಕ್ಕ ಹೋಗ್ಬೇಕಾದ್ರ ಕೇಂದ್ರ ಸರ್ಕಾರ ಗೊತ್ತಿಲ್ಲ ಹೋಗಕ್ಕಾಗತ್ತಾ ಆ ರಾಜ್ಯ ಸರ್ಕಾರ ಇದೆಯಾ ಅಲ್ಲಿ ಕದ್ದು ಹೋಗ್ಬೇಕಾದ್ರೆ ಯಾರಾದ್ರು ಹೋಗ್ಬೇಕಾದ್ರ ಆ ಇಂಟರ್ನ್ಯಾಷನಲ್ ಇವ್ರು ಪೊಲೀಸ್ ಇದೆಲ್ಲ ಇರ್ತದಲ್ಲ ಹಾ ಪಾಸ್ಪೋರ್ಟ್ ಎಲ್ಲ ಚೆಕ್ ಆಗಬೇಕು ವೀಸಾ ಎಲ್ಲ ಚೆಕ್ ಆಗಬೇಕು ಯಾವ ದೇಶಕ್ಕೆ ಹೋಯ್ತಾರೆ ಅಂತ ಗೊತ್ತಾಗಬೇಕು ಯಾರ್ಯಾರು ಹೋಯ್ತಾರೆ ಅಂತ ಗೊತ್ತಾಗ್ಬೇಕು ಹಾಗಾದ್ರೆ ಯಾರು ಈ ದೇಶಕ್ಕೆ ಬಂದ್ಬಿಡ್ಬೋದಾ ಇವ್ರಿಗೆ ಗೊತ್ತಿಲ್ಲ